ಹುಟ್ಟಿ ಸಾಯುವ ಹಾಳು ಮನ್ಸ ಮನ್ಸರ ಮಧ್ಯೆ ಕೀಳ್ಯಾವುದು ಮೇಲ್ಯಾವುದು? ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ ಮತದಲ್ಲಿ ಮೇಲ್ಯಾವುದೋ? ಹುಟ್ಟಿ ಸಾಯುವ ಹಾಳು ಮನ್ಸ ಮನ್ಸರ ಮಧ್ಯೆ ಕೀಳ್ಯಾವುದು ಮೇಲ್ಯಾವುದು? ತಿಲಕ ಇಟ್ಟರೆ ಸ್ವರ್ಗವು ಸಿಗದು, ತಿಲಕ ಇಟ್ಟರೆ ಸ್ವರ್ಗವು ಸಿಗದು, ವಿಭೂತಿ ಬಳಿದರೆ ಕೈಲಾಸ ಬರದು, ವಿಭೂತಿ ಬಳಿದರೆ ಕೈಲಾಸ ಬರದು. ಇಟ್ಟ ಗಂಧ ಬೂದಿ ನಾಮ, ಇಟ್ಟ ಗಂಧ ಬೂದಿ ನಾಮ, ಚಟ್ಟ ಕಟ್ಟಲು ನಿರನಾಮ. ಕುಲದಲ್ಲಿ ಯಾವುದು ಹುಚ್ಚಪ್ಪ ಮತದಲ್ಲಿ ಯಾವುದು? ಹುಟ್ಟಿ ಸಾಯುವ ಹಾಳು ಮನ್ಸ ಮನ್ಸರ ಮಧ್ಯೆ ಕೀಳ್ಯಾವುದು ಮೇಲ್ಯಾವುದು? ದಯ್ಯ ಕುತ್ತ ಹತ್ತಿರದಾಗ ತಾಯ್ಯ ಕುತ್ತ ಹತ್ತಿರದ ದಯ್ಯ ಕುತ್ತ ಹತ್ತಿರದಾಗ ತಾಯ್ಯ ಕುತ್ತ ಓದಿದ್ರಿ ಓದಿದ್ರಿ ಓದಿದ್ರಿ. ಇವರಿಗೆಲ್ಲ ಶಿವ ದೊಡ್ಡೋನು, ವೈಷ್ಣವರಿಗೆ ಹರಿ ಸರ್ವೋತ್ತಮನು. ಶೈವರಿಗೆಲ್ಲ ಶಿವ ದೊಡ್ಡೋನು, ವೈಷ್ಣವರಿಗೆ ಹರಿ ಸರ್ವೋತ್ತಮನು. ಉತ್ತಮ ಮಧ್ಯಮ ಅಧಮರೆಲ್ಲರೂ, ಉತ್ತಮ ಮಧ್ಯಮ ಅಧಮರೆಲ್ಲರೂ ಸತ್ತ ಮೇಲೆ ಸಮರಾತಾರೋ. ಕುಲದಲ್ಲಿ ಕೀಳ್ಯಾವುದೋ ಚಪ್ಪ ಪದದಲ್ಲಿ ಮೇಲ್ಯಾವುದೋ? ಹುಟ್ಟಿ ಸಾಯುವ ಹಾಳು ಮನ್ಸ ಮನ್ಸರ ಮಧ್ಯೆ ಕೀಳ್ಯಾವುದು ಮೇಲ್ಯಾವುದು? ಅಯ್ಯ ಕುತ್ತ ಹಾಕಿರ್ದಾಗ ಅಯ್ಯ ಕುತ್ತ ಹಾಕಿರ್ದ ಓದಿದ್ರಿ ಓದಿದ್ರಿ ಓದಿದ್ರಿ. ತಲೆಗೊಂದು ರೀತಿಯ ನೀತಿಯ ಜಾತಿಯ ಹೇಳುವ ಜೋಗಿ ಇದ್ದರು ಗುರುಗಳ. ತಲೆಗೊಂದು ರೀತಿ ನೀತಿಯ ಜಾತಿಯ ಹೇಳುವ ಯೋಗಿ ಸಿದ್ಧರು ಗುರುಗಳು. ಅದರಲ್ಲಿ ವೀರಬಾಹುವ ಜಗ್ ಜಗ್ ನಕ ನಕ ಜಗ್ ಜಗ್ ನಕ ನಕ ಮಸಳದಲ್ಲಿ ವೀರಬಾಹುವ ಮೇಲ್ಗಡೆ ಭೂಮಿಯಾಕರು. ಕುಲದಲ್ಲಿ ಕೀಳ್ಯಾವುದು ಚಪ ಮತದಲ್ಲಿ ಮೇಲ್ಯಾವುದು? ಹುಟ್ಟಿ ಸಾಯುವಾಳು ಮಾಂಸ ಮಸರ ಮತ್ತೆ ಕೀಳ್ಯಾವುದು ಮೇಲ್ಯಾವುದು? ಕೀಳ್ಯಾವುದು ಮೇಲ್ಯಾವುದು? ಕೀಳ್ಯಾವುದು ಮೇಲ್ಯಾವುದು?
ಈ ಕಥೆಯನ್ನು ಕೇಳಿದಂತ ಎಲ್ಲರಿಗೂ ಸರ್ವ ಮಂಗಳವನ್ನು ಉಂಟು ಮಾಡಲಿ, ಭಗವಂತ ಒಳ್ಳೆಯದನ್ನು ಮಾಡಲಿ. ಶ್ರೀ ಶ್ರೀ ವಿದ್ಯಾಗಣಪತಿ ಕಿ, ಶ್ರೀ ಶ್ರೀ ವಿದ್ಯಾಗಣಪತಿ ಕಿ, ಶ್ರೀ ಶ್ರೀ ವಿದ್ಯಾಗಣಪತಿ ಕಿ. ವಿಶ್ವಣ್ಣ ಮಾತಾಡ್ತಾರೆ, ಕೊಡ್ತೀನಿ ಒಂದು ನಿಮಿಷ.
ಇಲ್ಲಿಗೆ ಈ ಹಾಡಿನೊಂದಿಗೆ ನಮ್ಮ ಕಾರ್ಯಕ್ರಮ ಮುಕ್ತಾಯವಾಗಿ ಆಗ್ತಾ ಇದೆ. ಸೊ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ವೈವಿಧ್ಯಮಯ ಗೀತಗಾಯನ ಅಂತ ಹೆಸರಿಟ್ಟಿದ್ವಿ. ಇದಕ್ಕೆಲ್ಲ ಬಂದು ಶಿವಮೊಗ್ಗ ವಿಶ್ವನಾಥರು, ಆಂಕರಿಂಗ್ ವಿತ್ ಸಿಂಗರ್ ಸಾಗರ್ ಅವರು, ನಮ್ಮ ಕುಮಾರಸ್ವಾಮಿಯವರು, ನಮ್ಮ ನಾರಾಯಣ್ ಸರ್ ಅವರು, ದಯಾನಂದ್ ಸರ್ ಅವರು, the Anjanamurthy Chikkanna ಅವರು, ಎಲ್ಲ ಗಾಯಕರಿಗೂ, ಆಮೇಲೆ ನಮ್ಮ ಲೇಡಿ ಸಿಂಗರ್ಸ್ ಆಗಿರ್ತ ಆಗಿರ್ತಕ್ಕಂಥ ನೇತ್ರಾವತಿಯವರು, ವೈಷ್ಣವಿಯವರು, ಶಿಲ್ಪ ಅವರು, ಎಲ್ಲರಿಗೂ ಗಜಕರ್ಣ ಗೆಳೆಯರ ಬಳಗದ ವತಿಯಿಂದ ಹಾಗೂ ನನ್ನ ವೈಯಕ್ತಿಕ ವತಿಯಿಂದ ವಂದನೆಗಳು, ವಂದನೆಗಳು. ಶುಭರಾತ್ರಿ. ನಮ್ಮ ಸುಮಂಗಳ ಅವರು, ಅವ್ರಿಗೂ ಸಹ ಧನ್ಯವಾದಗಳು. Thank you Prakash. ಈಗ ಈ ಕೆಲಸ, ಈ ಒಂದು ಇದು ಯೂಟ್ಯೂಬಲ್ಲಿ ಅಪ್ಲೋಡ್ ಆಗುತ್ತೆ ಎಲ್ಲ ಹಾಡುಗಳು. ಇದಕ್ಕೆ ಸಹಕರಿಸಿದಂತಾಗ ನಮ್ಮ ಪ್ರಕಾಶ್ ಸರ್ ಅವ್ರಿಗೂ ಧನ್ಯವಾದಗಳು.
ತುಂಬ ಅಚ್ಚುಕಟ್ಟಾಗಿ ಈ ದಿನ ಎರಡನೇ ಗಣೇಶೋತ್ಸವ ಕಾರ್ಯಕ್ರಮ ನೆರವೇರಿದೆ. ನಿಮ್ಮೆಲ್ಲರ ಸಹಕಾರ ಇಲ್ಲದೆ ಏನೂ ಆಗಲ್ಲ. ಇಷ್ಟೊಂದು ಸಾವಧಾನವಾಗಿ ಇಷ್ಟೊತ್ತು ಕೂತು ನಮ್ಮೆಲ್ಲರೊಂದಿಗೆ ಸಹಕರಿಸಿದ್ದೀರಾ. ನಿಮ್ಮ ಸಾವಧಾನಕ್ಕೆ ನಿಜಕ್ಕೂ ಹ್ಯಾಂಡ್ಸಪ್ ಹೇಳಲೇಬೇಕು. ಬಹಳ ಅದ್ಭುತವಾಗಿ ನೆರವೇರುವಂಥ ಈ ಕಾರ್ಯಕ್ರಮ, ಈ ಗಣೇಶೋತ್ಸವ ಬಸ ಬಸವೇಶ್ವರ ನಗರದಲ್ಲಿ ಎರಡನೇ ಬಾರಿ ನಡೀತಾ ಇದೆ. ಇದು ಸಾಕಷ್ಟು ತಲೆ ತಲಾಂತರಕ್ಕೆ ನೂರು ಬಾರಿ ಆದರೂ ಆಗಲಿ ಎಲ್ಲ ನಡೆಸ್ಕೊಂಡು ಹೋಗ್ಲಿ. ಗಣೇಶ ವಿಘ್ನ ವಿನಾಯಕ ಎಲ್ಲರ ವಿಘ್ನಗಳನ್ನು, ಈ ಬಡಾವಣೆಯ ಎಲ್ಲರ ವಿಘ್ನಗಳನ್ನು ನಿವಾರಣೆ ಮಾಡಲಿ, ಆರೋಗ್ಯ ಕೊಡಲಿ, ಅಭಿವೃದ್ಧಿ ಕೊಡಲಿ ಅಂತ ಎಲ್ಲರ ನಿಮ್ಮೆಲ್ಲರ ಪರವಾಗಿ ಗಣೇಶನಲ್ಲಿ ಸುಷ್ಮಿತಾ ಮೆಲೋಡಿಸ್ ತಂಡದ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು, ಶುಭರಾತ್ರಿ. ಹಾಗೆ ಸೌಂಡ್ ಸಿಸ್ಟಮ್ ಉಮೇಶ್ ಅವರು, ಕುಮಾರ್ ಅವರು, ಅವರು ಕೂಡ ಡಿಯರ್ ಉಮೇಶ್ ಅವರಿಗೆ ನಿಜಕ್ಕೂ ಅದ್ಭುತವಾದ ಸಂಯೋಜನೆ, ಸೌಂಡು ನಿಜಕ್ಕೂ ತುಂಬ ಖುಷಿ ಆಯ್ತು ಇವತ್ತು ಸೌಂಡು, ಯಾವುದು ಕಂಪ್ಲೇಂಟ್ಸ್ ಇಲ್ಲ ಸರ್, ಅಷ್ಟು ಚೆನ್ನಾಗಿತ್ತು. ನರಸಿಂಹಮೂರ್ತಿಯವರು ಸರ್ ಸೂಪರ್ ಸರ್, ಎಲ್ಲ ಎಲ್ರಿಗೂ. ನಿರಂಜನ್ ಅವರು ಪರಿಚಯ ಆದ್ರು ಅವಾಗಲೇ ಹೇಳ್ಬಿಟ್ಟಿದ್ದೆ, ನಿರಂಜನ್ ಅವ್ರಿಗೆ ನಿರಂತರವಾಗಿ ಹೇಳ್ತಾ ಇದ್ದೀನಿ ಕೃತಜ್ಞತೆಗಳು, thanks. ಹಾಗೆ ಪ್ರಕಾಶ್ ಅವರು ವಿಡಿಯೋಗ್ರಾಫರ್, ಅದ್ಭುತವಾದ ಪ್ರಕಾಶ್ ಅವರು. ಪ್ರಕಾಶ್ ಅವ್ರಿಗೆ ಹೊಗಳಿದ್ವಿ, ದಯವಿಟ್ಟು ದುಡ್ಡು ತೊಗೊಂಡೇ ಇದ್ರೆ ಸಾಕಾಗಿದೆ. ತಗೊಳ್ತೀರಾ ಸರ್? ಆಯ್ತು, ಧನ್ಯವಾದಗಳು ಪ್ರತಿಯೊಬ್ಬರಿಗೂ, ಬಡಾವಣೆಯ ಪ್ರತಿಯೊಬ್ಬರಿಗೂ, ಭಕ್ತ ವೃಂದದವರಿಗೂ, ಗಣೇಶನ ಭಕ್ತ ವೃಂದದವರಿಗೆ ಎಲ್ಲರಿಗೂ ಸಹಸ್ರ ಸಹಸ್ರ ಪ್ರಣಾಮಗಳನ್ನು ಅರ್ಪಿಸ್ತಾ ಈ ದಿನದ ಈ ಕಾರ್ಯಕ್ರಮವನ್ನು ಇತಿಶ್ರೀ ಆಡ್ತಾ ಇದ್ದೀವಿ. ನಿಮ್ಮೆಲ್ಲರ ಸಹಕಾರ ಇದೇ ರೀತಿ ಇರಲಿ. ಶುಭರಾತ್ರಿ.
ಇಷ್ಟೊತ್ತು ಸುಶ್ರಾವ್ಯ ಕನ್ನಡದಿಂದ, ಸ್ಪಷ್ಟ ಕನ್ನಡದಿಂದ, ಯಾವುದೇ ತತ್ಸಮ ತದ್ಭವಗಳ ಭೇದ ಇಲ್ದಂಗೆ, ಲೋಪದೋಷ ಇಲ್ದಂಗೆ ಒಂದು ರೀತಿ ನಿರೂಪಣೆ ಮಾಡಿದಂಥ ನಮ್ಮ ಶಿವಮೊಗ್ಗ ನಿರೂಪಣೆಕಾರರಿಗೂ ಸಹ ಎಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು.
ನೀವು ಒಂದು ಭಾಗ.
ಫೋಟೋ ತೆಗಿತಾರೆ.
ಬನ್ನಿ ಸರ್, ನೀವು ಹೋಗಿ.
ಬನ್ನಿ.
ಹೋಗಿಲ್ಲ, ಇವಾಗ ಹೋಗಲ್ಲ.